ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಿಸ್ವಾರ್ಥ ಸೇವೆ ಎಲ್ಲಿರುತ್ತದೆಯೋ ಅಂತಹ ಸಹಕಾರ ಸಂಘವು ಅಭಿವೃದ್ಧಿಯೆಡೆ ಸಾಗಲು ಸಾಧ್ಯವಾಗುತ್ತದೆ ಎಂದು ಮೈಮುಲ್ ಅಧ್ಯಕ್ಷ ಆರ್. ಚಲುವರಾಜು ಅವರು ಅಭಿಪ್ರಾಯಪಟ್ಟರು. ಟಿ.ನರಸೀಪುರ ತಾಲೂಕಿನ ಬೆನಕನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಆವರಣದಲ್ಲಿ ಗುರುವಾರ ಏರ್ಪಡಿಸಿದ್ದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಅವರು ಮಾತನಾಡಿದರು. ಯಾವುದೇ ಹಾಲು ಉತ್ಪಾದಕರ ಸಹಕಾರ ಸಂಘವು ಅಭಿವೃದ್ಧಿ ಹೊಂದಬೇಕಾದರೆ ಉತ್ತಮ ಗುಣಮಟ್ಟದ ಹಾಲು ಸರಬರಾಜಾಗಬೇಕು. ಅಲ್ಲದೆ ಆಡಳಿತ ಮಂಡಳಿ ಕೂಡ ಯಾವುದೇ ಸ್ವಾರ್ಥ ಇಟ್ಟುಕೊಳ್ಳದೆ ನಿಸ್ವಾರ್ಥ ಮನೋಭಾವನೆಯಿಂದ ಕೆಲಸ ಮಾಡಿದಾಗ ಮಾತ್ರವೇ ಸಂಘಗಳು ಅಭಿವೃದ್ಧಿಯತ್ತ ಸಾಗಲು ಸಾಧ್ಯವಾಗುತ್ತದೆ ಎಂದರು.
ಆದರೂ ಎಲ್ಲ ಪ್ರತಿ ನಾನು ಸುಮಾರು ಒಂದು ಇಪ್ಪತ್ತು ವರ್ಷಗಳಿಂದ ಕಳ ನೋಡ್ತಾ ಇದ್ದೀನಿ. ಬಿರುಕಳ್ಳರಂತೂ ಒಬ್ಬ ಸಿ ಒ ಅಥವಾ ಆಡಳಿತ ಮಂಡಳಿ ನಮ್ಮ ಕ- ನಮ್ಮ ಯಾರು ನಿರ್ದೇಶಕರು ಅವ್ರು ಕರೆದು ಒಂದೆರಡು ಮಾತಾಡ್ಸೋಂಥ ಒಂದು ಸೌಜನ್ಯತೆ ಇದೆ. ಸುಮಾರು ನಲವತ್ತು ವರ್ಷಗಳಿಂದ ಮೇಲಾಗಿದೆ ನಿಮ್ಮ ಸೊಸೈಟಿ ಓಪನ್ ಆಗಿ. ಆ ಸಂಸ್ಥಾಪಕ ಅಧ್ಯಕ್ಷರು ಒಂದು ಬಿಲ್ಡಿಂಗ್ ಕೊಟ್ಟಿದ್ರು. ಈಗ ಅದು ಕಳೆದ ವರ್ಷ ಅದನ್ನು ಡೆಮಾಲಿಷ್ ಮಾಡಿ ಸುಮಾರು ಮೂವತ್ತು ನಲವತ್ತು ಲಕ್ಷಕ್ಕೂ ಹೆಚ್ಚು, ನಲವತ್ತು ವರ್ಷ ನಲವತ್ತು ಲಕ್ಷ ಬಿಲ್ಡಿಂಗ್ ಮಾಡಿ ಒಳ್ಳೊಳ್ಳೆ ಅಧ್ಯಕ್ಷ ಇದಾಗಿದ್ದೀರಿ. ಗಡಿ ಗ್ರಾಮ ಸಂಸ್ಥೆಗೆ ದೊಡ್ಡ ಗ್ರಾಮ, ಹಾಲು ಸುಮಾರು ಒಂದೂವರೆ ಸಾವಿರ ಲೀಟರ್ ಮೇಲ್ ಬರುತ್ತೆ. ಈ ಸೋಸಲೆ ಹೋಬಳಿಗೆ ಹೈಯೆಸ್ಟ್ ಹಾಲು ಒಂದು ಹಳ್ಳಿಯಲ್ಲಿ ಕೊಡ್ತಕ್ಕಂಥ ಒಂದು ಬಿನಕಹಳ್ಳಿನೇ. ಚರ್ಚೆಗಳು ಹಾಗೆ ಸೌಹಾರ್ದಯುತ ಚರ್ಚೆ ಮಾಡ್ತೀವಿ. ಕೇಳಬಾರ್ದು ಅಂತೇನಿಲ್ಲ, ಕೇಳಬೇಕು ಅಂತಿಲ್ಲ, ಅದೆಲ್ಲವೂ ನಿಮಗೆಲ್ಲ ಗೊತ್ತಿದೆ. ದೊಡ್ಡ ಯಜಮಾನರು ಗ್ರಾಮಗಳು. ಸುಮಾರು ಈ ವರ್ಷದಲ್ಲಿ ಸುಮಾರು ಮೂರು ಲಕ್ಷ ಚಿಲ್ಲರೆ ಆ ಲಾಭ, ಮೂ- ನಿವ್ವಳ ಲಾಭ ಮೂರು ಲಕ್ಷದ ಅರವತ್ತೊಂದು ಸಾವಿರ ರೂಪಾಯಿ ಇಲ್ಲಿ ತೋರಿಸಿದ್ದಾರೆ. ಒಳ್ಳೆಯ ಲಾಭವನ್ನು ಮಾಡಿದ್ದಾರೆ ಸೊಸೈಟಿ ಮತ್ತು ಒಳ್ಳೆಯ ಬಿಲ್ಡಿಂಗ್ ಕೂಡ ಆಗಿದೆ. ಒಳ್ಳೆಯ ನೌಕರರು, ಆಡಳಿತ ಮಂಡಳಿ ಎಲ್ಲ ಒಳ್ಳೆ ಉತ್ತಮವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಒಕ್ಕೂಟದಿಂದ ಏನೇನು ಸವಲತ್ತುಗಳ ಬೇಕಾಗುತ್ತೆ, ರಬ್ಬರ್ ಮ್ಯಾಟ್ ಇರ್ಬೋದು, ಚಾಪ್ ಕಟರ್ ಇರ್ಬೋದು, ಮತ್ತೊಂದು ಇರ್ಬೋದು. ಈಗ ಏಮ್ಸ್ ಒಂದು ಕೊಟ್ಟಿದ್ದೀವಿ, ಕಂಪ್ಯೂಟರ್ ಸಾಫ್ಟ್ವೇರ್ ಎಲ್ಲ ಮಾಡಿದ್ವಿ. ಅತ್ಯುತ್ತಮ ಸಂಘಗಳಲ್ಲಿ ನರಸೀಪುರ ತಾಲೂಕಲ್ಲಿ ಬಿರುಕನಹಳ್ಳಿನ ಒಂದು ಸಂಘ ಅಂತ ಪ್ರತಿ ಬಾರಿ ಅಂದ್ರೆ ಸುಮಾರು ಸರಿ ಬಹುಮಾನ ನಮ್ಮ ಒಕ್ಕೂಟದಿಂದ ಬಂದಿದೆ. ಆ ರೊಟೇಷನ್ ಸಿಸ್ಟಮ್ ಅಲ್ಲಿ ಇವ್ರಿಗಿಂತ ಇನ್ನೊಬ್ರು ಯಾರು ಉತ್ತಮ ಇರುತ್ತೆ ಅವ್ರು ಆ ಥರ ಉತ್ತಮ ಅಂದ್ರೆ ಇದೇ ಉತ್ತಮ. ಆದ್ರೆ ಈಗ ಒಂದು ರೊಟೇಷನ್ ಮಾಡ್ಬೇಕು, ಬೇರೆ ಬೇರೆ ಕೊಡ್ತೀವಿ. ಆ ಒಂದು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರೆ ಎಲ್ಲ ನಾನು ಅಭಿನಂದಿಸ. ಈ ಈ ಸಂಸ್ಥೆ ಆಗುವಾಗಲನ್ನ ನಾವು ನಮ್ಮ ತುರ್ತು ನಿಮಿತ್ತ ಕಾರ್ಯಕ್ರಮಗಳನ್ನು ಹೋಗ್ಬೇಕಾಗಿದೆ. ಮುಂದೆ ನಿಮಗೆ ನಮ್ಮ ಅಧಿಕಾರಿಗಳಿರ್ತಾರೆ, ನಿಮ್ಮ ಏನು ಅನುಮಾನಗಳಿದ್ರೆ ಅದಕ್ಕೆಲ್ಲವೂ ಉತ್ತರ ಕೊಡ್ತಾರೆ ಅಂತ ಹೇಳ್ತಾ ನಮ್ಮ ಕರ್ಸಿ ಒಂದೆರಡು ಮಾತಾಡ.
ಅಭಿವೃದ್ಧಿ ಆಗಬೇಕಾದ್ರೆ ಪ್ರತಿಯೊಬ್ಬ ಸದಸ್ಯರು ಕೂಡ ಒಂದು ಒಳ್ಳೆ ಗುಣಮಟ್ಟದ ಹಾಲನ್ನು ಕೊಡುವುದರ ಮುಖಾಂತರ ಸಂಘದ ಆಡಳಿತ ಮಂಡಳಿಯೂ ಕೂಡ ಯಾವುದೇ ಒಂದು ನಿಸ್ವಾರ್ಥವನ್ನು ಇಟ್ಕೊಳ್ಳದೆ, ಸ್ವಾರ್ಥ ಇಟ್ಕೊಳ್ಳದೆ, ನಿಸ್ವಾರ್ಥವನ್ನು ಮನೋಭಾವದಿಂದ ಕೆಲಸ ಮಾಡಿದ್ರೆ ಸಂಘಗಳು ಅಭಿವೃದ್ಧಿಯತ್ತ ಸಾಗ್ತವೆ ಅಂತ ಹೇಳಿಕೆ ಕಾರಣ ಈ ಒಂದು ಸಂಘದ ಅಭಿವೃದ್ಧಿಯನ್ನು ನೋಡ್ತಾ ಇದ್ರೆ ನಿಮ್ಮೆಲ್ಲರ ಆಡಳಿತ ಮಂಡಳಿಯ ನಿಸ್ವಾರ್ಥದ ಒಂದು ಸೇವೆಯ ಕಾರಣ ಅಂತ ನಾನು ಭಾವಿಸ್ತೇನೆ. ಹಾಗೂ ಒಕ್ಕೂಟದ ಒಕ್ಕೂಟದ ವತಿಯಿಂದ ನಮ್ಮ ಸಂಘದ ಎಲ್ಲ ಸದಸ್ಯರುಗಳಿಗೆ ಕೊಡ್ತಕ್ಕಂಥ ಅಲ್ಲಿಯ ಅನೇಕ ಸೌಲಭ್ಯಗಳು ಕೂಡ ನಾವು ನೇರವಾಗಿ ನೇರವಾಗಿ ಅದರಲ್ಲೂ ಬೆನಕನಹಳ್ಳಿ ಅಂತ ಹೇಳಿದ್ರೆ ಬಹಳ ವಿಶೇಷವಾಗಿ ಅದನ್ನು ಪರಿಗಣಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ. ಇಲ್ಲಿ ಎಲ್ಲರೂ ಹೆಚ್ಚಿನ ಜನ ಒಂದು ವ್ಯವಸಾಯವನ್ನೇ ನಂಬಿರೋದ್ರಿಂದ, ಅದ್ರ ಜೊತೆಗೆ ಹೈನುಗಾರಿಕೆಯನ್ನು ಕೂಡ ಮಾಡ್ಕೊಂಡು ಹೋಗ್ತಾ ಇರೋದ್ರಿಂದ ಇಲ್ಲಿ ಹೆಚ್ಚು ಹೈನುಗಾರಿಕೆಗೆ ಒತ್ತು ಕೊಡಬೇಕು. ಹೈನುಗಾರಿಕೆಯನ್ನು ಮಾಡ್ತಕ್ಕಂಥವ್ರಿಗೆ ಬಹಳ ಹೆಚ್ಚಿನ ರೀತಿ ಒತ್ತನ್ನು ಕೊಟ್ಟು ಅವರಿಗೆ ಒಂದು ಸಹಕಾರ ಮಾಡಬೇಕು ಅಂತ ಹೇಳಿ ಮುಂದಿನ ದಿನಗಳಲ್ಲಿ ನಿಮಗೆ ಮ್ಯಾಟ್ ಇರ್ಬೋದು, ಮಿಲ್ಕಿಂಗ್ ಮಿಷಿನ್ ಇರ್ಬೋದು, ಹೀಗೆ ಒಂದು ಜಾಬ್ ಕಾರ್ಡ್ ಇರ್ಬೋದು, ಇವನ್ನ ಕೊಡುವಂತ ಒಂದು ಪ್ರಾಮಾಣಿಕವಾದಂತಹ ಒಂದು ವ್ಯವಸ್ಥೆಯನ್ನು ಕೂಡ ನಿಮಗೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಂದರ್ಭದಲ್ಲಿ ನಮ್ಮನ್ನು ಕರೆದೇ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಒಂದು ನನ್ನ ಮಾತು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಹಿಂದೆ ಬಿಡ, ಹಿಂದೆ ಬಿಡ.